Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ತುಂಬ ಚೆನ್ನಾಗಿ ಗೊತ್ತಿದೆ ಸರ್. ಈಗ ಮೈತ್ರಿ ಮಾಡ್ಕೊಂಡಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್. ಹಳೆ ಮೈಸೂರಲ್ಲಿ ನಿಮಗೆ ಸವಾಲಾಗತ್ತಾ ಸರ್? ಯಾಕಂದರೆ ಕಳೆದ ಬಾರಿಯ ಕಾಂಬಿನೇಷನ್ ಆ್ಯಂಡ್ ಪರ್ಮಿಟೇಷನ್ ಬೇರೆ ಇತ್ತು, ಈಗ ಚುನಾವಣಾ ರಸಾಯನ ಬೇರೆ ಇದೆ. ಹೀಗಾಗಿ ಈ ಒಂದು ಮೈತ್ರಿ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಒಂದು ಅನಾಲಿಸಿಸ್ ಇದೆ
ನಾನು ಇದೇ ದೇವೇಗೌಡರು ಬಿಜೆಪಿ ಬಗ್ಗೆ ಏನು ಮಾತಾಡಿದ್ದಾರೆ, ನರೇಂದ್ರ ಮೋದಿ ಬಗ್ಗೆ ಏನು ಮಾತಾಡಿದ್ದಾರೆ, ಸೆಕ್ಯುಲರಿಸಮ್ ಬಗ್ಗೆ ಏನು ಮಾತಾಡಿದ್ದಾರೆ, ಅದನ್ನೆಲ್ಲ ಮರೆತುಬಿಡ್ತಾರೆ ಜನ. ಹೋದ ಸಾರಿ ಹೇಳಿದರು ನರೇಂದ್ರ ಮೋದಿ 2019ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆದರೆ ಈ ದೇಶ ಬಿಟ್ಟುಬಿಡ್ತೀನಿ ಅಂತ ಹೇಳಿದರು. ನಾನು ಇನ್ನೊಂದು ಜನ್ಮದಲ್ಲಿ ಹುಟ್ಟೋದಾದರೆ ಮುಸಲ್ಮಾನಾಗಿ ಹುಡ್ತೀನಿ ಅಂತ ಹೇಳಿದರು. ಈಗ ಮತ್ತೆ ನರೇಂದ್ರ ಮೋದಿಯವ್ರನ್ನ ಒಪ್ಕೊಂಡಿದ್ದಾರಲ್ಲ, ಬಿಜೆಪಿ ಒಪ್ಕೊಂಡಿದ್ದಾರಲ್ಲ, ಇದು is it not an opportunistic politics? So ಇದರಿಂದ ಜನರು, ಮತದಾರರೆಲ್ಲ ಇವ್ರು ಹೇಳ್ದಾಗ ಕೇಳ್ತಾರೆ ಅಂತಲ್ಲ, ಹೋದ ಸಾರಿ ಕೊಟ್ಟಿದ್ದವರೆಲ್ಲ ಈ ಸಾರಿ ಕೊಟ್ಬಿಡ್ತಾರೆ ಅಂತಲ್ಲ. ಮತದಾರರು ಅವ್ರು ಸ್ವತಂತ್ರವಾಗಿ ಯೋಚನೆ ಮಾಡ್ತಾರೆ.
ಸರ್. ನಿಮ್ಮ ಜೊತೆಗೆ ಮೈತ್ರಿ ಮಾಡಿ ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ ನಾನೊಬ್ಬ ಸಾಂದರ್ಭಿಕ ಶಿಶು ಅಂತ ಕುಮಾರಸ್ವಾಮಿ ಹೇಳಿದರು. ನಾನೊಬ್ಬ ಸಾಂದರ್ಭಿಕ ಶಿಶು ಅಂತ ಕುಮಾರಸ್ವಾಮಿ ಹೇಳಿದರು. ಬಿಜೆಪಿ ಮತ್ತು ಜೆಡಿಎಸ್ನ ನೀವು ಯಾವ ರೀತಿ ಹೇಳ್ತೀರಿ ಸರ್? ಈ ಒಂದು ಮೈತ್ರಿನ ಯಾವ ರೀತಿ, ಯಾವ ಹೆಸರು ಕೊಡ್ತೀರಿ
ನೋಡ್ರಿ, ಇದು ಸ್ವಾರ್ಥಕ್ಕೋಸ್ಕರ, ಆಪರ್ಚುನಿಸ್ಟಿಕ್ ಪಾಲಿಟಿಕ್ಸ್ಗೋಸ್ಕರ ಮಾಡಿರ್ತಕ್ಕಂಥದ್ದು, ಅವರ ಕುಟುಂಬದ ರಕ್ಷಣೆಗೋಸ್ಕರ ಮಾಡಿರ್ತಕ್ಕಂಥ ಅಲಯನ್ಸ್ ಇದು. ಅದರಿಂದ ಇದು ಒಂದು ಅನ್ಹೋಲಿ ಅಲಯನ್ಸ್, ಅಪವಿತ್ರವಾದಂಥ ಮೈತ್ರಿ.
ಸರ್? ಲೋಕಸಭಾ ಚುನಾವಣೆ ಫಲಿತಾಂಶ ರಾಜ್ಯ ರಾಜಕಾರಣದ ಮೇಲೂ ಪರಿಣಾಮ ಬೀರುತ್ತಾ? ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಯಾವ ರೀತಿ ಪರಿಣಾಮ ಬೀರುತ್ತಾ? ವೆರಿ ಇಂಪಾರ್ಟೆಂಟ್ಲಿ, ಈಗ ನೀವು ಯಾರ್ಯಾರಿಗೆ ಮಂತ್ರಿ ಕುಟುಂಬದವರಿಗೆ ಅವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಿದ್ರೆ, ಒಂದು ವೇಳೆ ಅವರು ರಿಸಲ್ಟ್ ಕೊಡಲಿಲ್ಲ ಅಂದರೆ are they accountable? ಅವರ ಸ್ಥಾನಮಾನಕ್ಕೂ ಕೂಡ ನೀವು ಒಂದು ಪ್ರಶ್ನೆ ಮಾಡ್ತೀರಾ?
ನಾನು why
ಯಾಕಂದರೆ ಒಂದು ವೇಳೆ ಡೆಲಿವರ್ ಆಗಿಲ್ಲ ಅನ್ನೋಕ್ಕೆ ರಿಸಲ್ಟ್ ಬೇಸ್ಡ್ ಆಗಿರುತ್ತೆ.
ನಾನು see, we believe in democracy. ಜನರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಎಲ್ಲರೂ ಕೂಡ ತಲೆಬಾಗಬೇಕು. ನಾನು ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ. ನಾವು ಮಂತ್ರಿ ಮಗ ಅಂತ ಉತ್ತರ ಟಿಕೆಟ್ ಕೊಟ್ಟಿಲ್ಲ. ಅಲ್ಲಿ ಲೋಕಲ್ಲಾಗಿ ಯಾರನ್ನ ಬೆಂಬಲಿಸ್ತಾರೆ, ಯಾರನ್ನ ಪ್ರಪೋಸಲ್ ಮಾಡ್ತಾರೆ ಅಂಥವ್ರಿಗೆ ಟಿಕೆಟ್ ಕೊಟ್ಟಿದ್ದೀವಿ. ಅದರಿಂದ ಇದಕ್ಕೆ ಯಾರೂ ಜವಾಬ್ದಾರರಲ್ಲ. ಜನರು ಇವರು ಕೊಟ್ಟರೆ ಗೆಲ್ಬೋದು ಅಂತಕ್ಕಂಥ ಇದರಿಂದ ಕೊಟ್ಟಿರ್ತಾರೆ. ಕಾರ್ಯಕರ್ತರು, MLAಗಳು, ಸೋತ MLAಗಳು, ಪಾರ್ಲಿಮೆಂಟ್ ಮೆಂಬರ್ಗಳು ಅವರು ಬ್ಲಾಕ್ ಕಮಿಟಿ ಅಧ್ಯಕ್ಷರುಗಳು ಯಾರನ್ನ ಹೇಳಿರ್ತಾರೆ ಅವರು ಕೊಟ್ಟಿರ್ತೀವಿ ಟಿಕೆಟು.
ಸರ್, ಕೊನೆ ಹಂತದಲ್ಲಿ ಸರ್, ಬೆಂಗಳೂರಿನ ಸಮಸ್ಯೆಗಳು ದಿನೇ ದಿನೇ ಹೊಸ ಹೊಸ ಸ್ವರೂಪವನ್ನು ಪಡ್ಕೊಳ್ತಾರೆ. ಒಂದು ಕಡೆಗೆ ಬ್ರ್ಯಾಂಡ್ ಬೆಂಗಳೂರು ಅನ್ನುವಂಥ ನುಡಿಗಟ್ಟನ್ನು ಮುಂದಿಟ್ಕೊಂಡು ಸರ್ಕಾರ ಹೋಗ್ತಾ ಇದೆ. ಅಥವಾ ನೆರೆ ಬಂದಾಗ ನಮಗೆ ಸಮಸ್ಯೆ ಆಗುತ್ತೆ, ಕುಡಿಯೋ ನೀರಿನ ಸಮಸ್ಯೆ ಈಗಲೂ ಕೂಡ ಇದೆ. ಮಳೆ ಬಂದರೆ ಮಾತ್ರ ಕುಡಿಯೋ ನೀರು ಸಿಗುವಂಥ ಪರಿಸ್ಥಿತಿ ಇದೆ. ಹೀಗಾಗಿ ಬೆಂಗಳೂರಿನ ಮತದಾರರಿಗೆ ತಾವು ಯಾವ ಅಶೂರೆನ್ಸ್ ಕೊಡ್ತೀರಿ ಸರ್?
ನಾವು ಬೆಂಗಳೂರಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಎದುರಾಗಿರೋದು ನಿಜ. ಈಗ 60% ಮಾತ್ರ ಕಾವೇರಿ ನೀರು ಕೊಡ್ತಾ ಇರೋದು ನಾವು. ಇನ್ನು 40% ಬೋರ್ವೆಲ್ಗಳ ಮೂಲಕ ನೀರು ಕೊಡ್ತಾ ಇದ್ದೀವಿ. ಬರಗಾಲ ಇರೋದ್ರಿಂದ, ಮಳೆ ಬರದೇ ಇರೋದ್ರಿಂದ ಬೋರ್ವೆಲ್ಗಳು ಬತ್ತೋಗಿದ್ದಾವೆ. ಅದಕ್ಕೋಸ್ಕರ ಸ್ವಲ್ಪ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರನೇ ಕುಡಿಯೋ ನೀರನ್ನು ಮಾಡಲಿಕ್ಕೋಸ್ಕರನೇ ಬೆಂಗಳೂರು ನಗರಕ್ಕೆ ಕುಡಿಯೋ ನೀರು ಕೊಡಬೇಕು, ಕಾವೇರಿ ನೀರು ಕೊಡಬೇಕು ಅಂತಲೇ ಮೇಕೆದಾಟನ್ನು ನಾವು ಮಾಡ್ತಾ ಇರೋದು. ಮೇಕೆದಾಟು 4-5 ವರ್ಷದಿಂದ ಯಾಕೆ ಪರ್ಮಿಷನ್ ಕೊಟ್ಟಿಲ್ಲ? Is it not their responsibility ಅದು ಗೌರ್ಮೆಂಟ್ ಆಫ್ ಇಂಡಿಯಾ? ಬೆಂಗಳೂರು ನಗರದಂಥ ಒಂದು ದೊಡ್ಡ ನಗರಕ್ಕೆ ಕುಡಿಯೋ ನೀರು ಕೊಡಬೇಕಾಗಿರ್ತಕ್ಕಂಥದ್ದು ಅವ್ರದ್ದು ಜವಾಬ್ದಾರಿ ಇದೆಯಲ್ವ? ನಾವು ಪ್ರಾಜೆಕ್ಟ್ ಕಳಿಸಿದ್ರು ಇವತ್ತಿನವರಿಗೆ ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ.
ಸರ್, ಈ ಬಿಜೆಪಿ ಸಂಸದರ ವಿರುದ್ಧ ನೀವು ಒಂದು ಗಂಭೀರ ಆರೋಪ ಪದೇ ಪದೇ ಮಾಡ್ತಾ ಇರ್ತೀರಿ. 25 ಜನ ಕಳಿಸ್ಕೊಟ್ರು ಕೂಡ ಮೋದಿ ಮುಂದೆ ಮಾತಾಡೋದಕ್ಕೆ ಭಯ ಅಂತ. Congress ಸಂಸದರ ಆಯ್ಕೆ ಆಗಿ ಹೋದರೆ ಏನು ಮಾಡ್ತಾರೆ ಸರ್? ಏನು ಬದಲಾವಣೆ ನಿರೀಕ್ಷೆ ಮಾಡೋದು? ಇವ್ರು ಮಾಡದೇ ಇರುವಂಥದ್ದನ್ನು Congress ಸಂಸದರು ಏನು ಮಾಡ್ತಾರೆ?
ನೋ, ಕರ್ನಾಟಕದ ಜನರ ಧ್ವನಿಯಾಗಿ ಅಲ್ಲಿ ಕೆಲಸ ಮಾಡ್ತಾರೆ. ಏನು ಅನ್ಯಾಯ ಆಗಿದೆ ಕರ್ನಾಟಕಕ್ಕೆ, ಆ ಅನ್ಯಾಯ ಸರಿಪಡಿಸಿ ಅನ್ಯಾಯನ ಇವತ್ತು ಪಾರ್ಲಿಮೆಂಟ್ನಲ್ಲಿ ಪ್ರಸ್ತಾಪ ಮಾಡಿ ಅದಕ್ಕೆ ನ್ಯಾಯ ಕೊಡಿಸ್ಕೊಡ್ಲಿಕ್ಕೆ ಹೋರಾಟವನ್ನು ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು 25 ಜನ MPಗಳು BJPಯಿಂದ ಗೆದ್ದೋದ್ರು ಕೂಡ ಇವತ್ತಿನವರೆಗೆ ಕರ್ನಾಟಕಕ್ಕಾಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಬಾಯಿ ಬಿಟ್ಟಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಬಿಟ್ಟಿದ್ದಾರಾ? ನರೇಂದ್ರ ಮೋದಿಯವ್ರ ಹತ್ರ ಹೋಗಿ ಕೂತ್ಕೊಂಡು ಎಲ್ಲರೂ ಹೋಗಿ ಕೇಳಿದಾರ ಇಷ್ಟೆಲ್ಲ ಅನ್ಯಾಯ ಆಗಿದೆ ಅಂತ? ನರೇಂದ್ರ ಮೋದಿ ಹೇಳೋದನ್ನೇ ಇವರು ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ.
ಅವ್ರು ಹೇಳುವಂಥದ್ದು ಈ ಸಂಘರ್ಷದ ಹಾದಿಕ್ಕಿಂತ ಮಾತುಕತೆ ಹಾದಿ ಉತ್ತಮ ಅಂತ. ಕೋರ್ಟ್ಗೆ ಹೋದ್ರು Congress ನವರು, ಕೇಂದ್ರ ಮತ್ತು ರಾಜ್ಯದ ಒಂದು ಸಂಬಂಧ ಹಾಳಾಗಲ್ವಾ, ಮುಂದಿನ ದಿನಗಳಲ್ಲಿ ಪರಿಣಾಮ ಬೀರಲ್ವಾ ಅಂತ ಪ್ರಶ್ನೆ.
ಮಾತುಕತೆ ಮಾತುಕತೆ ಎಲ್ಲ ಮುಗಿದೋಗಿದೆ. ನಾವು ಮನವಿ ಮಾಡಿದ್ದೀವಿ, ಕೇಂದ್ರ ಸರ್ಕಾರ ಬಂದಿದೆ, ನಮ್ಮ ಮಿನಿಸ್ಟ್ರುಗಳು ಹೋಗಿ ಕೇಳಿದ್ದಾರೆ, ಮಂತ್ರಿಗಳೆಲ್ಲ, ನಾನೇ ಸ್ವತಃ ಹೋಗಿ ಕೇಳಿದ್ದೀನಿ. ಇವೆಲ್ಲ ಮಾತುಕತೆ ಆದರೂ ಕೊಡಲಿಲ್ಲ ಅಂತಂದರೆ ಏನು ಮಾಡಬೇಕು? ಹೋರಾಟದ ಹಾದಿ ಹಿಡಿಬೇಕು ಬೇಡ? ಹಾಗಂತೇಳಿ ಕನ್ನಡಿಗರಿಗೆ ಅನ್ಯಾಯ ಮಾಡೋದ? ಕನ್ನಡಿಗರಿಗೆ ಅನ್ಯಾಯ ಆಯ್ತಾ ಇದು ಸುಮ್ಮನೆ ಕೂತಿರ್ಬೇಕಾ? ಸಂವಿಧಾನದ ಒಕ್ಕೂಟ ವ್ಯವಸ್ಥೆ ಒಪ್ಕೊಂಡಿರೋದು ನಾವು, ಇದು ಸರ್ವಾಧಿಕಾರ ಅಲ್ಲ.
ತೆರಿಗೆ, ಈಗ ತೆರಿಗೆ ನಾವು 4,30,000 ಕೋಟಿ ಕೇಂದ್ರಕ್ಕೆ ತೆರಿಗೆ ಕೊಡ್ತೀವಿ. ಯಾರು ಕೊಡೋರು ಇದನ್ನು? ಕೇಂದ್ರ ಸರ್ಕಾರನ? ಕೇಂದ್ರ ಸರ್ಕಾರಕ್ಕೆ ತೆರಿಗೆ ವ್ಯಾಪ್ತಿ ಇದೆಯಾ? ಸೊ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಂವಿಧಾನ ಏನು ಹೇಳ್ತದೆ, ಸಂವಿಧಾನದ ರೀತಿ ನಡ್ಕೊಳ್ಬೇಕು ಇಬ್ಬರೂ. ಅದು ಬಿಟ್ಟು ಇದು ಫೆಡರಲ್ ಕೋಆಪ್ರೇಷನ್ ಅಂತ ಹೇಳ್ತಾರೆ. ಅದನ್ನು ಪದೇ ಪದೇ ನರೇಂದ್ರ ಮೋದಿ ಕೂಡ ಕೋಆಪ್ರೇಟಿವ್ ಫೆಡರಲಿಸಮ್ ಅಂತ ಹೇಳ್ತಾರೆ. ಆ ಥರ ನಡ್ಕೋತಾ ಇದ್ದಾರಾ? ಈಗ ಸಂವಿಧಾನದಲ್ಲಿ ಏನು ಹೇಳಿದೆ? State list, central list, concurrent list ಅಂತ ಮಾಡಿದೆ. ಆ ಥರ ಯಾಕೆ ಅಧಿಕಾರ ಹಂಚಿಕೆ ಯಾಕೆ ಮಾಡಿದ್ದಾರೆ? ಎಲ್ಲ ಪೂರ ಅಧಿಕಾರ ಎಲ್ಲ ಅಮೆರಿಕನ್ ಗೌರ್ಮೆಂಟ್ ಥರ ಇದೆಯಾ? ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ಥರ ಇದೆ ನಮ್ಮ constitution? It's a federal constitution.
Sir, finally sir, last questions.
Okay,
ಈಗ Congress sir, last questions.
ಈ ಅಷ್ಟಂತ
Congress ಈ ಬಾರಿ ಎಷ್ಟು ಸೀಟ್ ಗೆಲ್ಲುತ್ತೆ ಸರ್? ದೇಶದಲ್ಲಿ ಎಷ್ಟು ಸೀಟ್ ಗೆಲ್ಲುತ್ತೆ? ತಮ್ಮ ಅನಿಸಿಕೆ ಏನು? ಈಗ ಟ್ರೆಂಡ್ ಬಗ್ಗೆ ಮಾತಾಡ್ತಾರೆ, ನೀವು ಯಾವ ನಂಬರ್ ಕೊಡ್ತೀರಿ ಸರ್?
ನನ್ನ ಪ್ರಕಾರ India and other parties come together and form the government. ಈ ಸಾರಿ NDA government ಸೋಲ್ತದೆ.
BJP ಎಷ್ಟು ಬರುತ್ತೆ ಸರ್? NDA ಎಷ್ಟು ಬರುತ್ತೆ ಸರ್ ನಿಮ್ಮ ಪ್ರಕಾರ? ಎಷ್ಟಕ್ಕೆ ರಿಸ್ಟ್ರಿಕ್ಟ್ ಆಗ್ಬೋದು ಅನ್ಸುತ್ತೆ?
ನಾನು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ.
ಅವರು 400 ಪಾರ್ ಅಂತ ಹೇಳ್ತಾರೆ ಅವರು.
NDA 200ರಿಂದ 220 ಗೆಲ್ಬೋದು ಅಂತ ನನಗಿರೋ information. It may be correct, it may not be correct, ಅದು ಇರ್ಬೋದು. But India and other political parties ಸೇರ್ಕೊಂಡು, BJP ವಿರುದ್ಧವಾಗಿರತಕ್ಕಂಥ ಪಾರ್ಟಿಗಳು ಸೇರ್ಕೊಂಡು ಸರ್ಕಾರ ಮಾಡ್ತಾರೆ.
Thank you so much sir, ಧನ್ಯವಾದ, ಧನ್ಯವಾದ.
Brought you by Vigor, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.